ಹಲ್ಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವಂತನಾಗಿದ್ದೇನೆ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಕೀರ್ತನೆ 56 4ನೇ ವಚನ, ದೇವರ ವಾಗ್ದಾನಕ್ಕೋಸ್ಕರ ಆತನಲ್ಲಿಯೇ ಹೆಚ್ಚಳ ಪಡುವೆನು. ದೇವರ ವಾಕ್ಯ ಹೇಳುತ್ತದಾಗಿದೆ, ದೇವರ ವಾಗ್ದಾನಕ್ಕೋಸ್ಕರ ಆತನಲ್ಲಿಯೇ ಹೆಚ್ಚಳ ಪಡುವೆನು. ದೇವರು ಪ್ರತಿ ಮನುಷ್ಯನಿಗೂ ಕೂಡ, ಅಂದರೆ ದೇವರನ್ನ ನಂಬಿದಂತಹ ಮಕ್ಕಳಿಗೆ ತನ್ನ ವಾಗ್ದಾನಗಳನ್ನು ಕೊಡುವಂತ ದೇವರಾಗಿದ್ದಾನೆ. ಸತ್ಯವೇದದಲ್ಲಿ ದೇವರು ತನ್ನನ್ನು ಹಿಂಬಾಲಿಸಿದಂತಹ ಅನೇಕ ಭಕ್ತರುಗಳಿಗೆ ವಾಗ್ದಾನವನ್ನು ಕೊಟ್ಟನು. ಉದಾಹರಣೆಗೆ ದೇವರು ಅಬ್ರಹಾಮನಿಗೆ ವಾಗ್ದಾನವನ್ನು ಕೊಟ್ಟನು, ನಾನು ನಿನ್ನ ಹೆಸರನ್ನ ಪ್ರಖ್ಯಾತಿಗೆ ತರುವೆನು, ನಿನ್ನ ಜನಾಂಗವನ್ನ ಹೆಚ್ಚಿಸುವೆನು ಎಂಬುದಾಗಿ. ದೇವರು ಕೊಟ್ಟಂತಹ ವಾಗ್ದಾನ ಅನೇಕ ವರ್ಷಗಳಾದರೂ ಕೂಡ ಅದನ್ನು ನೆರವೇರಿಸುವಂತಹ ದೇವರಾತನಾಗಿದ್ದಾನೆ. ಯಾಕೆಂದ್ರೆ ಆತ ನಂಬಿಗಸ್ತನು, ನೀತಿಯುಳ್ಳ ದೇವರಾಗಿದ್ದಾನೆ. ಅಬ್ರಹಾಮನಿಗೆ ಕೊಟ್ಟಂತಹ ವಾಗ್ದಾನ ತನ್ನ ಮಗನಾದ ಇಸಾಕನಿಗೆ, ಯಾಕೋಬನಿಗೆ, ಅಂತೂ ತನ್ನ ಸಂತತಿಗೆ ದೇವರು ತನ್ನ ಮಾತನ್ನ, ತನ್ನ ವಾಗ್ದಾನವನ್ನ ಪೂರೈಸಿಕೊಂಡು ಬಂದವನಾಗಿದ್ದಾನೆ. ಪ್ರಿಯರೇ, ಇದು ದೇವರು ನಮ್ಮ ಜೀವನದಲ್ಲಿ ಕೊಟ್ಟಂತಹ ಅನೇಕ ವಾಗ್ದಾನಗಳು, ಅನೇಕ ಬಾರಿ ಮನುಷ್ಯರು ಕೊಡುವಂತಹ ಭರವಸೆಗಳು, ಮಾತುಗಳು ತಪ್ಪಿ ಹೋಗುತ್ತವೆ, ಬದಲಾಗುತ್ತವೆ ಅಥವಾ ಬಿದ್ದು ಹೋಗುತ್ತವೆ. ಆದರೆ ದೇವರು ಕೊಟ್ಟಂತಹ ವಾಗ್ದಾನ ಅದು ಸಮಯ ತೆಗೆದುಕೊಂಡರೂ ಕೂಡ, ತಡವಾದರೂ ಕೂಡ ದೇವರು ಅದನ್ನ ನೆರವೇರಿಸುವನಾಗಿದೆ. ಯಾಕೆಂದ್ರೆ ತನ್ನ ಮಾತನ್ನ, ತನ್ನ ವಾಗ್ದಾನಗಳನ್ನ ನೆನಪು ಮಾಡಿಕೊಳ್ಳುವಂತವನು ದೇವರಾಗಿದ್ದಾನೆ. ಪ್ರಿಯರೇ, ಇವತ್ತು ದೇವರು ಕೊಟ್ಟಂತಹ ವಾಗ್ದಾನಗಳು ಅದು ಸಾಧಾರಣವಾದಂತಹ ವಾಗ್ದಾನಗಳಲ್ಲ, ಮನುಷ್ಯನು ಕೊಟ್ಟಂತಹ ಮಾತಿನ ಭರವಸೆಗಳ ಹಾಗೆ ಅಲ್ಲ. ಆದರೆ ದೇವರು ಕೊಟ್ಟಂತಹ ವಾಗ್ದಾನ ಅದು ನ್ಯಾಯವಾದದ್ದು, ಪರಿಶುದ್ಧವಾದದ್ದು, ಅದು ಪರಲೋಕಕ್ಕೆ ಸಂಬಂಧಪಟ್ಟಂತಹ ವಾಗ್ದಾನಗಳಾಗಿದೆ. ಈ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸಬೇಕೆಂಬುದನ್ನ ದೇವರು ಬಯಸುವನಾಗಿದ್ದಾನೆ. ಪ್ರಿಯರೇ, ಈ ವಾಗ್ದಾನಗಳು ನೆರವೇರಲಿಕ್ಕೆ ಅನೇಕ ಬಾರಿ ಸೈತಾನು ನಾನಾ ವಿಧವಾದಂತಹ ಅಡೆತಡೆಗಳ ನಮ್ಮ ಜೀವಿತಕ್ಕೆ ತರುತ್ತಾನೆ. ಅಂದ್ರೆ ಅಪನಂಬಿಕೆಯನ್ನ, ಅವಿಧೇಯತೆಯನ್ನ ತಂದು ದೇವರ ವಾಗ್ದಾನಗಳು ನೆರವೇರದಂತೆಯೇ ಅವನು ಪ್ರಯಾಸವನ್ನು ಪಡುವಂತನಾಗಿದ್ದಾನೆ. ಆದರೆ ದೇವರ ನಂಬಿದಂತಹ ಮಕ್ಕಳು ನಂಬಿಗಸ್ತರಾಗಿ ನಂಬಿಕೆಯಿಂದ ದೇವರ ಮೇಲೆ ವಿಶ್ವಾಸವಿಟ್ಟು ಮುಂದೆ ಸಾಗುವಾಗ ದೇವರ ವಾಗ್ದಾನಗಳು ನೆರವೇರುವುದನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ನಮಗೆ ಸಾಧ್ಯವಾಗುವಂತದ್ದಾಗಿದೆ. ಪ್ರಿಯರೇ, ದೇವರು ಕೊಟ್ಟಂತಹ ವಾಗ್ದಾನಗಳ ಅನೇಕ ವಾಗ್ದಾನಗಳು ಯೇಸು ಸ್ವಾಮಿ ತಿರುಗಿ ಬಂದು ನಮ್ಮನ್ನು ಕರೆದುಕೊಂಡು ಹೋಗುತ್ತಾನೆ. ಆ ಭರವಸೆ ನಮಗಿದೆ. ಆ ವಾಗ್ದಾನ ದೇವರು ಖಂಡಿತವಾಗಿ ಒಂದು ದಿನ ನಮ್ಮ ಜೀವನದಲ್ಲಿ ನೆರವೇರಿಸುವನಾಗಿದ್ದಾನೆ. ಹಾಗಾದರೆ ನಾನು ಆ ವಾಗ್ದಾನವನ್ನು ನಂಬಿ ನಾನು ಪರಿಶುದ್ಧನಾಗಿ ಈ ಲೋಕದಲ್ಲಿ ನ್ಯಾಯಯುಳ್ಳವನಾಗಿ, ನೀತಿಯುಳ್ಳವನಾಗಿ, ಯಥಾರ್ಥ ಮನಸ್ಸಿನಿಂದ ದೇವರನ್ನು ಹುಡುಕುತ್ತಾ ನಾನು ಜೀವಿಸುವಾಗ ಆ ವಾಗ್ದಾನಗಳನ್ನ ನೆರವೇರಿಸುವನಾಗಿದೆ. ದೇವರು ಕೊಟ್ಟಂತ ಪ್ರತಿಯೊಂದು ಮಾತು ತಪ್ಪಿ ಹೋಗೋದಿಲ್ಲ ಪ್ರಿಯರೇ. ದೇವರು ಕೊಟ್ಟಂತ ಪ್ರತಿಯೊಂದು ವಾಗ್ದಾನಗಳನ್ನ ಆತನು ನೆರವೇರಿಸದೆ ಬಿಟ್ಟು ಬಿಡುವುದಿಲ್ಲ. ಪ್ರತಿ ವಾಗ್ದಾನಗಳನ್ನ ನೆರವೇರಿಸುವಂತ ದೇವರಾತನಾಗಿದೆ. ನಂಬಿರಿ, ವಿಶ್ವಾಸದಿಂದ ಮುಂದೆ ಸಾಗಿರಿ. ದೇವರು ಕೊಟ್ಟಂತ ವಾಗ್ದಾನಗಳಿಗಾಗಿ ಕಾಯಿರಿ. ದೇವರು ಕೊಡುವಂತಹ ವಾಗ್ದಾನಗಳು ನೆರವೇರುವುದು ತಡವಾದರೂ ಕೂಡ ನಂಬಿಕೆಯನ್ನು ಬಿಟ್ಟು ಬಿಡದೆ ನಂಬಿಕೆಯಿಂದ ಮುಂದೆ ಸಾಗಿರಿ. ನಿರಂತರವಾಗಿ ಪ್ರಾರ್ಥಿಸಿರಿ. ದೇವರೇ, ಅಪ್ಪ ತಂದೆಯೇ, ನೀನು ಕೊಟ್ಟಂತ ಮಾತನ್ನ ನೆರವೇರಿಸು, ನೀನು ಕೊಟ್ಟಂತಹ ವಾಗ್ದಾನವನ್ನ ನೆರವೇರಿಸು. ನನ್ನನ್ನು ತಗ್ಗಿಸಿಕೊಂಡು ನಿನ್ನ ಮುಂದೆ ಬಂದು ಪ್ರತಿ ದಿನವೂ ಕೂಡ ಪ್ರಾರ್ಥಿಸುತ್ತೇನೆ. ಆ ವಾಗ್ದಾನದ ನೆರವೇರಕ್ಕಾಗಿ ನಾನು ಕಾಯುತ್ತಿದ್ದೇನೆಂಬುದಾಗಿ ಬೇಡಿಕೊಳ್ಳುವಾಗ ದೇವರು ಖಂಡಿತವಾಗಿ ಅದನ್ನು ಪೂರೈಸುವನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕರ್ತನೆಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನಕ್ಕಾಗಿ ಸ್ತೋತ್ರ, ನಿನ್ನ ಕೃಪೆಗಾಗಿ ಸ್ತೋತ್ರ. ಕರ್ತನೆ, ನಿನ್ನ ವಾಗ್ದಾನಗಳನ್ನ ನಾವು ನಂಬುವಾಗ ಅದನ್ನು ನೆರವೇರಿಸುವಂತಹ ದೇವರು ನೀನಾಗಿದ್ದಕ್ಕಾಗಿ ಸ್ತೋತ್ರ. ಆ ನೆರವೇರಿಕೆಗೆ ಅಡೆತಡೆಗಳಾಗಿ ಬರುವಂತಹ ಅನೇಕ ಸಂಗತಿಗಳಿದ್ರು ಕೂಡ ಅವುಗಳಿಂದ ನಾವು ಬಿಡುಗಡೆನ ಕಂಡು, ಜಯವನ್ನ ಕಂಡು, ಆ ವಾಗ್ದಾನಗಳನ್ನ ನಾವು ಅನುಭವಿಸಲಿಕ್ಕೆ, ಆ ವಾಗ್ದಾನಗಳ ನೆರವೇರಿಕೆಗಳನ್ನ ನಾವು ನೋಡಲಿಕ್ಕೆ ನಿನ್ನ ಕೃಪೆಯನ್ನು ಅಧಿಕವಾಗಿ ನಮಗೆ ಕೊಟ್ಟು ನೀನು ಆಶೀರ್ವದಿಸಬೇಕಾಗಿ ಬೇಡಿಕೊಳ್ಳುತ್ತಾ ನಮ್ಮನ್ನು ತಗ್ಗಿಸಿಕೊಳ್ಳುತ್ತೇವೆ, ನಾವು ನೆಚ್ಚಿಸ್ತೇವೆ. ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ಇನ್ನು ಅಧಿಕವಾಗಿ ತನ್ನ ವಾಗ್ದಾನಗಳನ್ನು ನಿಮ್ಮ ಜೀವಿತದಲ್ಲಿ ನೆರವೇರಿಸಲಿ, ನಿಮ್ಮನ್ನು ಬಲಪಡಿಸಲಿ. Praise Lord.